ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಮಾಡಿರುವಂಥದ್ದು ಇವತ್ತು ಕ್ಯಾಂಪಸ್ಸು, ಏನು ಹೇಳ್ತೀರಾ?
ಈ ಒಂದು ಕಾರ್ಯಕ್ರಮ ಈ ಹಳ್ಳಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷಕರವಾದಂತಹ ವಿಷಯ. ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಯ ಒಂದು ಕ್ಯಾಂಪಸ್ಸನ್ನು ನೋಡಿ ನಮ್ಮ ಮಕ್ಕಳಿಗೆ, ನಮ್ಮ ಊರಿನ ಜನಗಳಿಗೆ ಹಾಗೂ ಪಶುಗಳಿಗೆ ಎಲ್ಲದಕ್ಕೂ ಅನುಕೂಲ ಆಗ್ತಕ್ಕಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಎನ್ ಎಸ್ ಎಸ್ ಶಿಬಿರವನ್ನು ಪ್ರಾರಂಭ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿದಂತಹ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿ ಎಸ್ ಶಿವಮೂರ್ತಿ ಸರ್ ಅವರು ಅವರು ಸಹ ನಮಗೆ ಪರೋಕ್ಷವಾಗಿ ತುಂಬ ಸಹಾಯವನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅನುಷ್ಠಾನಗೊಂಡು ಏನೇನು ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ ಅದನ್ನೆಲ್ಲ ನಮ್ಮ ಹುನಗನಹಳ್ಳಿ ಗ್ರಾಮಸ್ಥರು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೂ ಇಲ್ಲಿ ಬಂದಿರತಕ್ಕಂತಹ ಹೆಣ್ಮಕ್ಳುಗಳು ಅದನ್ನ ನಮ್ಮ ಜೀವನದಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಶಿಬಿರದ ಅರ್ಥ ಏನಿದೆ ಅದನ್ನ ಅರ್ಥೈಸ್ಕೊಂಡು ತಮ್ಮ ಕಾಲೇಜಿನ ಜೀವನದಲ್ಲೂ ಅದನ್ನ ಬೆಳೆಸ್ಕೊಂಡು ನಮ್ಮ ಗ್ರಾಮಸ್ಥರಿಗೆ ಒಂದು ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತ ಈ ಶಾಲಾ ಮುಖ್ಯ ಶಿಕ್ಷಕಿಯಾಗಿ ನಾನು ಕೇಳ್ಕೊಳ್ತಾ ಧನ್ಯವಾದಗಳು.
ಹಾಗೆ ಮೇಡಮ್, ಇನ್ನೊಂದು ವಿಷಯ ಹೇಳಬೇಕು ಅಂದರೆ ಇದು ಸಿ ಎಂ ಸಿದ್ದರಾಮಯ್ಯನವರ ಕ್ಷೇತ್ರ, ಜೊತೆಗೆ ಇವತ್ತು ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ.
ಸರ್. ಹೌದು ಸರ್. ಹ್ಞೂ
ಯಾಕೆಂದರೆ ಸರ್ಕಾರಿ ಶಾಲೆಗಳು ಇವತ್ತು ಅವನತಿ ಇರುವಂಥ ಕಾಲದಲ್ಲಿ ಅವ್ರ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
thank you sir. ಹ್ಞೂ ಹ್ಞೂ
ತಾವು ಕೂಡ ಒಂದು ಅಡ್ಮಿನಿಸ್ಟ್ರೇಷನ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸರ್ಕಾರಿ ಶಾಲೆ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ನೋಡಿ, ಅಷ್ಟು ವಾತಾವರಣ ತುಂಬ ಚೆನ್ನಾಗಿದೆ.
thank you sir. Sir, ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಮ ಊರಿನ ಗ್ರಾಮಸ್ಥರ ಒಂದು ಸಹಕಾರ ಹಾಗೂ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂತಹ ಕೃಷ್ಣ ಅವರಾಗಿರ್ಬೋದು ಅಥವಾ ನಮ್ಮ ಸದಸ್ಯರಾಗಿರ್ಬೋದು, ಎಲ್ಲರೂ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ವಿ ಅವ್ರ ಸಹಕಾರ ತುಂಬ ಚೆನ್ನಾಗಿದೆ ಸರ್. ಊರಿನ ಸಹಕಾರ ಇಲ್ಲದೆ ನಾವು ಗೌರ್ಮೆಂಟ್ ಎಂಪ್ಲಾಯ್ಸ್ ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು ಹೌದು.
ಹಾಗೂ ನಮ್ಮ ಸಹೋದ್ಯೋಗಿ ಮಿತ್ರರು ಅವರ ಒಂದು ಸಹಕಾರದಿಂದ ನಮ್ಮ ಈ ಒಂದು ಕ್ಯಾಂಪಸ್ ಇಷ್ಟರ ಮಟ್ಟಿಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇದನ್ನ ಇನ್ನೂ ಮುಂದುವರಿಸಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಎಲ್ಲರ ಸಹಕಾರದಿಂದ ಇನ್ನೂ ಒಂದು ನಮ್ಮ ಶಾಲೆ ಒಂದು ಕ್ಯಾಂಪಸ್ ನಮ್ಮ ರಂಗಸಮುದ್ರ ಕ್ಲಸ್ಟರ್ನಲ್ಲಿ ಒಂದು ಒಳ್ಳೆ ಶಾಲೆ ಅಂತ ಅನ್ನಿಸ್ಕೊಳ್ಳಿಕ್ಕೆ ಏನು ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯ ಆಗುತ್ತೆ, ಅದನ್ನು ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಂತ ನಮ್ಮ ಶಾಲೆ ಕಡೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ
ಹೆಂಗಿದೆ ಮೇಡಮ್ ಈಗ ತಾವೆಲ್ಲ ಮಕ್ಕಳು ಸ್ಟ್ರೆಂತ್ ಹೆಂಗಿದೆ ಸರ್ಕಾರಿ ಶಾಲೆಯಲ್ಲಿ?
ಸರ್. ಸ್ಟ್ರೆಂತ್ ಅಂತ ಹೇಳಿದ್ರೆ ಈಗಿನ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಶಾಲೆಯ ಮೂರು ಕಿಲೋಮೀಟರ್ ಸುತ್ತಮುತ್ತನೇ ಪ್ರೈವೇಟ್ ಶಾಲೆಗಳ ಹಾವಳಿ ಜಾಸ್ತಿ ಆಗಿದೆ ಸರ್.
ಹ್ಞೂ ಹ್ಞೂ
ಈ ಜನಗಳಿಗೂ ಏನಾಗಿದೆ ಅಂತ ಹೇಳಿದ್ರೆ, ಈ ಪ್ರೈವೇಟ್ ಶಾಲೆಗಳು ಅಂತ ಹೇಳಿದ್ರೆ ಒಂದು ರೀತಿನಲ್ಲಿ ಗೌರ್ಮೆಂಟ್ ಶಾಲೆನಲ್ಲಿ ನಾವು ಎಷ್ಟೇ ಸವಲತ್ತು ಕೊಟ್ಟರು ಅವರಲ್ಲಿ ಪ್ರೈವೇಟ್ ಶಾಲೆ ಅಂತಕ್ಕಂಥ ಮೈಂಡ್ ಸೆಟ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಕೆಲವರಲ್ಲಿ ಮಾತ್ರ.
ಹೌದು.
ಹಾಗಾಗಿ ನಮ್ಮ ಊರಿನಿಂದನೇ ಸುಮಾರು ಮಕ್ಕಳು ಹೊರಗಡೆ ಪ್ರೈವೇಟ್ ಶಾಲೆಗೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಶಾಲೆನಲ್ಲಿ ತಕ್ಕ ಮಟ್ಟಿಗೆ ನಮ್ಮಲ್ಲೂ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ. ಈ ವರ್ಷ ನಾವೊಂದು ಗುರಿ ಅನ್ಕೊಂಡಿದೀವಿ, ಹೇಗಾದ್ರೂ ಮಾಡಿ ನಮ್ಮ ಊರಿನ ಮಕ್ಕಳನ್ನ ನಮ್ಮ ಶಾಲೆಗೆ ಕರ್ತರಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಯೋಜನೆಗಳನ್ನ ಹಾಕೊಂಡಿದೀವಿ. ಅದನ್ನೆಲ್ಲ ಈಗ ಏಪ್ರಿಲ್ ತಿಂಗಳಿನಲ್ಲಿ ಮೊದಲನೇ ತಾರೀಕಿಂದ ಹತ್ತನೇ ತಾರೀಕುವರೆಗೆ ಮನೆ ಮನೆ ಜಾಥಾ ಹೋಗಿ ಕರಪತ್ರಗಳನ್ನ ಹಂಚಿ ಪೋಷಕರ ಮನವೊಲಿಸಿ ನಮ್ಮಲ್ಲಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳನ್ನೆಲ್ಲ ನಮ್ಮ ಶಾಲೆಗೆ ಕರೆತರಬೇಕು, ನಮ್ಮಲ್ಲಿರ್ತಕ್ಕಂತಹ ಸೌಲಭ್ಯಗಳನ್ನ ಪೋಷಕರಿಗೆ ಮನದಟ್ಟು ಮಾಡಬೇಕು. ನಮ್ಮಲ್ಲಿ ಏನು ಕಲಿಕೆ ತುಂಬಾ ಚೆನ್ನಾಗಿ ಮುಂದುವರಿತಾ ಇದೆ, ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಆರ್ ಪಿ ಟೀಚರ್ಸ್ಗಳೇ, ನಮ್ಮ ಶಾಲೆಯಲ್ಲಿರ್ತಕ್ಕಂಥವರೆಲ್ಲ ಸ್ಟೇಟ್ ಆರ್ ಪಿಸ್ಗಳೇ ಇರ್ತದೆ. ಅಂತ ಶಿಕ್ಷಕರ ಸದುಪಯೋಗ ನಮ್ಮ ಮಕ್ಕಳಿಗೆ ಆಗ್ಲಿ ಅನ್ನೋದನ್ನ ಗ್ರಾಮಸ್ಥರಿಗೆ ಪೋಷಕರಿಗೆ ತಿಳಿ ಹೇಳಿ ಸ್ಟ್ರೆಂತ್ನ ಮುಂದುವರಿಸಬೇಕು ಅನ್ಕೊಂಡು ಅನ್ಕೊಂಡಿದ್ದೀವಿ ಸರ್.
ತಾವೇನು ಅಭಿಯಾನ ಮಾಡ್ತಾ ಇದ್ದೀರೋ ಇವತ್ತು ಸ್ಟ್ರೆಂತ್ಗೆ ಇರೋವಂಥ ವಿಚಾರ, ನಾನು ಕೂಡ ಬರ್ತೀನಿ ಮೇಡಮ್, ಆಯಿತಾ?
ಖಂಡಿತ ಸರ್, ಖಂಡಿತ.
ನಾನು ಕೂಡ ಬಂದು ಜನ ಜನ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತೀನಿ. ನಾವು ಒನ್ ಆಫ್ the ನಾವು ಸೋಷಿಯಲ್ ಮೀಡಿಯಾ ಆದ್ದರಿಂದ ನಾನು ಕೂಡ ತಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ thank you sir.
ಒಳ್ಳೆಯದಾಗಲಿ. ಅತಿ ಹೆಚ್ಚು ಸರ್ಕಾರಿ ಶಾಲೆಗಳ ಬಗ್ಗೆ ಜಾಸ್ತಿ ಸುದ್ದಿ ಮಾಡ್ತಾ ಇರೋದು ಇಡೀ ಮೈಸೂರು ಜಿಲ್ಲೆಯಲ್ಲಿ ನಾನೇ ಅಂತ ಕಾಣುತ್ತೆ ಬಹುಶಃ.
ಹೌದು ಸರ್, ಸರ್ಕಾರಿ ಶಾಲೆ ಉಳಿಬೇಕು ಸರ್ ಈಗ.
ನಿನ್ನೆ ಕೂಡ ನಾನು ಮಾತಾಡಿದ್ದೀನಿ.
ಹೌದಾ sir? Thank you thank you sir.
ಹಾಗಾಗಿ ಒಳ್ಳೆಯದಾಗಲಿ. Thank you.